ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ವೆಜ್ ಪಲಾವ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ರೇಷನ್ ಅಕ್ಕಿ ಬಳಸ್ಕೊಂಡು ವೆಜ್ ಪಲಾವ್ ಎಷ್ಟು ಸಖತ್ತಾಗಿ ಮಾಡ್ಕೋಬೋದಂತ ತೋರಿಸ್ತೀನಿ. ಯಾರಿಗಾದರೂ ಸರಳ ವಿಧಾನವಾಗಿ ವೆಜ್ ಪಲಾವ್ ಮಾಡೋರಿದ್ರೆ ಈ ಥರ ಕೂಡ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ತಡ ಮಾಡೋದು ಯಾವ ರೀತಿ ಮಾಡ್ತೀರಂತ ನೋಡೋಣ. ಇಲ್ಲಿ ವೆಜ್ ಪಲಾವ್ ಮಾಡೋದಕ್ಕಾಗಿ ಒಂದು ಮಿಕ್ಸಿ ಜಾರಲ್ಲಿ ನಾನು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಶಾಜೀರ, ಲವಂಗ, ಏಲಕ್ಕಿ ಮತ್ತು ಮೆಣಸು ಇವೆಲ್ಲ ಕೂಡ ಹಾಕ್ಕೋಬೇಕು. ಒಂದು ಸಣ್ಣ ದಾಲ್ಚಿನ್ನಿ ಹಾಕ್ಕೊಂಡಿರೋದು, ಹಾಗೆ ಒಂದು ಚಮಚದಷ್ಟು ಬಡಿಸೋಪು, ಹಾಗೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಹಸಿ ತೆಂಗಿನಕಾಯಿ ಹಾಕ್ಕೊಂಡಿರೋದು ಸ್ವಲ್ಪ ಕಟ್ ಮಾಡಿ. ಇವಾಗ ಇದೇನು ಮಾಡ್ತೀನಿ ಅಂದರೆ ಸ್ವಲ್ಪ ಫಸ್ಟಿಗೆ ನಾನು ಮಿಕ್ಸಿ ಮಾಡ್ಕೊಂಬರೋಕ್ಕೆ ಮುಂಚೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಇದು ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ಇವಾಗ ಇದು ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರಬೇಕು. ಇದು ನೋಡಿ ಪೇಸ್ಟ್ ರೆಡಿ ಆಯಿತು. ಮತ್ತು ಈ ಕಡೆ ಒಂದು ಕುಕ್ಕರ್ ನಾನು ಆಲ್ರೆಡಿ ಬಿಸಿಗೆ ಇಟ್ಕೊಂಡಿದ್ದೆ. ಕುಕ್ಕರ್ನಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಬದಲಾಗಿ ತುಪ್ಪ ಕೂಡ ಬಳಸ್ಕೋಬೋದು. ತುಂಬಾ ಸಖತ್ತಾಗುತ್ತೆ ತುಪ್ಪದಿಂದ ಕೂಡ. ಎಣ್ಣೆ ಬಿಸಿ ಆದಮೇಲೆ ನಾನು ಪಲಾವ್ ಎಲೆ ಮತ್ತು ದಾಲ್ಚಿನ್ನಿ, ಲವಂಗ, ಶಾಜೀರ, ಏಲಕ್ಕಿ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೋಬೇಕು. ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿರೋಂಥ ಉದ್ದಕ್ಕೆ ಈರುಳ್ಳಿ, ಕರಿಬೇವು ಇವು ಹಾಕಿ ಸ್ವಲ್ಪ ಹೊತ್ತು ನಾನು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಷ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟೇ ಟೇಸ್ಟ್ ಆಗುತ್ತೆ ಅಲ್ವಾ. ಹಾಗಾಗಿ ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾ ಹೋಗಿ. ಹಾಗೆ ಅದಕ್ಕೆ ನೀವು ಏನೆಲ್ಲ ತರಕಾರಿ ಹಾಕೋಬೇಕು ಅಂದ್ಕೊಂಡಿರ್ತಾರ ಅದೆಲ್ಲ ಕೂಡ ತರಕಾರಿ ಹಾಕೋಬೋದು. ಇಲ್ಲ ಅಂದರೆ ಇಷ್ಟಿರೋ ಮನೆಯಲ್ಲಿ ಏನಿರ್ತಾರೋ ಅದಷ್ಟು ಕೂಡ ತರಕಾರಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಇವಾಗ ಇದಕ್ಕೆ ಆಲೂಗಡ್ಡೆ ಹಾಕ್ಕೊಂಡಿರೋದು ನೋಡಿ. ಆಲೂಗಡ್ಡೆ ಹಾಕಿ ಸ್ವಲ್ಪ ಆಲೂಗಡ್ಡೆ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಹಾಗೆ ಈರುಳ್ಳಿ ಮತ್ತು ಆಲೂಗಡ್ಡೆ ಜೊತೆಗೆ ಫ್ರೈ ಆಗುತ್ತೆ. ಹಾಗಾಗಿ ಎರಡು ಕೂಡ ಮಿಕ್ಸ್ ಮಾಡ್ಕೋಬೋದು ಚೆನ್ನಾಗಿ ಫ್ರೈ ಮಾಡೋದ್ಕೊಳ್ಳೋದಕ್ಕೆ. ಇವಾಗ ನೋಡಿ ಆಲೂಗಡ್ಡೆ ಈರುಳ್ಳಿ ಎರಡೂ ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಬಂತು ಅರ್ಧದಷ್ಟು. ಇವಾಗ ಈ ಈ ಹದವಾಗಿ ಬಂದ ಮೇಲೆ ನಾನು ಇದಕ್ಕೆ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಣ್ಣು ಕಟ್ ಮಾಡಿ ಹಾಕ್ಕೊಂಡಿರೋದು. ನಿಮ್ಮ ಹತ್ರ ಗೋಬಿ, ಫ್ಲವರ್ ಗೋಬಿ ಮತ್ತು ಬೀನ್ಸು, ಬಟಾಣಿ ಎಲ್ಲ ಕೂಡ ತರಕಾರಿ ಹಾಕೋಬೋದು. ಇಲ್ಲ ಅಂದವರು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಇವಾಗ ಟೊಮೊಟೊ ಹಣ್ಣು ಸ್ವಲ್ಪ ಮೆತ್ತಗೆ ಬೀಳಬೇಕು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೋಬೋದು. ಇಷ್ಟು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಟೊಮೊಟೊ ಹಣ್ಣು ಮೆತ್ತಗೆ ಬೀಳಬೇಕು. ನಾನಿವತ್ತು ನಾಟಿ ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ ಅಲ್ವಾ, ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಚೆನ್ನಾಗಿರುತ್ತೆ ಆ ರೀತಿ ನೋಡಿ. ಇವಾಗ ಎಲ್ಲ ಕೂಡ ಚೆನ್ನಾಗಿ ಒಂದು ಸರ್ತಿ ಕಲಿಸ್ಕೊಂಡಾದಮೇಲೆ ನಾನೀಗ ರುಬ್ಬಿರುವಂಥ ಪೇಸ್ಟ್ ಇರುತ್ತಲ್ವ, ಅದು ಪೇಸ್ಟ್ ಇದರಲ್ಲಿ ಹಾಕ್ಕೊಳ್ತೀನಿ. ಮೇನ್ ಈ ಪೇಸ್ಟ್ನಿಂದನೇ ಪಲಾವ್ ತುಂಬಾ ಸಖತ್ ಟೇಸ್ಟ್ ಬರುತ್ತೆ ನೋಡಿ. ಒಂದು ಸರ್ತಿ ಈ ರೀತಿ ರೇಷನ್ ಅಕ್ಕಿ ಬಳಸ್ಕೊಂಡು ಪಲಾವ್ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ. ಮತ್ತೆ ಮತ್ತೆ ಇದೇ ಥರ ನೀವು ಕೂಡ ಟ್ರೈ ಮಾಡೇ ಮಾಡ್ತೀರಾ. ಇವಾಗ ನೋಡಿ ಎಲ್ಲನೂ ಕೂಡ ಮಸಾಲೆ ರುಬ್ಬಿರೋಂಥ ಮಸಾಲೆ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಕಲಿಸ್ಕೊಂಡು ಬಿಡಬೇಕು. ಇವಾಗ ಇದನ್ನು ಮಸಾಲೆ ಏನಂದರೆ ಸ್ವಲ್ಪ ಹಸಿ ಇರುತ್ತಲ್ವ ಎಲ್ಲನೂ ಕೂಡ ಸ್ವಲ್ಪ ಎಣ್ಣೆಲಿ ಮೆತ್ತಗಾಗೋವರೆಗೂ ಸ್ವಲ್ಪ ಚೆನ್ನಾಗಿ ಇದು ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೋಬೇಕು. ಆದಮೇಲೆ ನಾನು ಒಂದು ಗ್ಲಾಸಷ್ಟು ರೇಷನ್ ಅಕ್ಕಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೆ.
ಈಗ ರೇಷನ್ ಅಕ್ಕಿ ತೊಳ್ಕೊಂಡು ಇಟ್ಕೊಂಡ್ಮೇಲೆ ನಾನು ಇದರಲ್ಲಿ ಚೆನ್ನಾಗಿ ನೀರು ಜಾನಿ ಹಾಕ್ಕೊಂಡು ಈ ಒಂದು ಸರ್ತಿ ಪೂರ್ತಿ ಅಕ್ಕಿ ಎಲ್ಲ ಮಿಕ್ಸ್ ಆಗಬೇಕು. ಈ ಮಸಾಲೆ ಎಲ್ಲ ಕೂಡ ಏನಾಗುತ್ತೆ ಅಂದರೆ ಚೆನ್ನಾಗಿ ಅಕ್ಕಿಯಲ್ಲಿ ಹಿರ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಕಲಿಸ್ತಾ ಇರಬೇಕು. ಒಮ್ಮೆಗೆ ನೀರು ಹಾಕಬಾರ್ದು. ಯಾಕೆ ಮೀ ಒಮ್ಮೆಗೆ ನೀರು ಹಾಕಿದ್ವಿ ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿರ್ಕೊಳ್ಳೋದಿಲ್ಲ. ಈ ರೀತಿ ಮಸಾಲೆ ಹೀರ್ಕೋಬೇಕಂದ್ರೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಸೆಕೆಂಡ್ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಈ ರೀತಿ ಅಕ್ಕಿ ಎಲ್ಲ ಕೂಡ ಕಲಿಸ್ಕೋಬೇಕು. ಇವಾಗ ನೋಡಿ ಎಲ್ಲನೂ ಕೂಡ ನೀರೆಲ್ಲ ಅಂಟಿಸ್ಕೊಂಡು ಈ ರೀತಿ ಮಸಾಲೆ ಕೂಡ ಎಲ್ಲ ಹೀರ್ಕೊಂಡಾದ್ಮೇಲೆ ನಾನು ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಎಷ್ಟಂದರೆ ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಬರುತ್ತೆ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡ್ಮೇಲೆ ನಾನು ಕುಕ್ಕರ್ ಮುಚ್ಚಿ ಎರಡು ವಿಸಿಲ್ ತೆಗೆದೀನಿ. ಎರಡು ವಿಸಿಲ್ ಆದಮೇಲೆ ತುಂಬಾ ಟೇಸ್ಟಿಯಾಗಿರುವಂಥ ಇವತ್ತಿಂದು ವೆಜ್ ಪಲಾವ್ ರೆಡಿ ಆಯಿತು ನೋಡಿ. ಸಿಂಪಲ್ಲಾಗಿ ಮಾಡಿದ್ದೀನಿ, ಆದರೂ ಕೂಡ ಸಖತ್ತಾಗಿರೋದು. ಹಾಗಿದ್ರೆ ತಡ ಯಾಕೆ ಮಾಡೋದು, ನೀವು ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿಬಿಡಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಕೇಳ್ತೀನಿ ಸ್ನೇಹಿತರೆ, ವೀಕ್ಷಕರೇ. ನೋಡಿದ್ರಲ್ಲ ಎಷ್ಟು ಟೇಸ್ಟಿಯಾಗಿರುವಂಥ ವೆಜ್ ಪಲಾವ್ ಆಯಿತು. ಇದ್ರ ಜೊತೆಗೆ ಮೊಸರು ಹಾಕ್ಕೊಂಡು ತಿನ್ಬೋದು, ಇಲ್ಲ ಕೂಡ ಹಾಗೆ ತಿನ್ಬೋದು, ಸೂಪರಾಗಿರೋದು. ಹಾಗಿದ್ರೆ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ thank you for watching, bye bye.